ಅತ್ಯಾಚಾರ ಹಾಗೂ ಕೊಲೆ ತುಂಬ ಖಂಡನೀಯವಾದ ವಿಷಯ. ಮನುಷ್ಯರು ಅನ್ನೋದನ್ನ ಮರೆತು ಅಮಾನವೀಯವಾಗಿ ಈ ದುರ್ಘಟನೆ ನಡೆದಿದೆ. ಇದನ್ನ ಎಲ್ಲವೂ ನಾವು ವೈದ್ಯರಾಗಿ ಹಗಲು ರಾತ್ರಿ ಅಂದೇ ಊಟ ತಿಂಡಿ ನಿದ್ದೆ ಏನೂ ಇಲ್ಲದೆ ರೋಗಿಗಳಿಗೋಸ್ಕರ ಅದು ನಮ್ಮ ಕರ್ತವ್ಯ. ನಮ್ಮ ಕರ್ತವ್ಯನೇ ನಾವು ಹೇಳ್ತಾ ಇದ್ದೀವಿ ಅಂತಲ್ಲ, ಅದು ನಮ್ಮ ಪ್ರಮುಖ ಕರ್ತವ್ಯ. ಬಟ್ ಅಲ್ಟಿಮೇಟ್ಲಿ ನಾವು ಕೂಡ ಮನುಷ್ಯರೇ, ನಮಗೂ ಕೂಡ ಏನು ಟೈಮ್ ಬಿಟ್ಟು ಟೈಮು ಕೆಲಸ ಮಾಡ್ತಾ ಇರಬೇಕಾಗುತ್ತೆ. ಈ ಡಿಪಾರ್ಟ್ಮೆಂಟಿಂದ ಮತ್ತೊಂದು ಡಿಪಾರ್ಟ್ಮೆಂಟ್ಗೆಲ್ಲ ರೆಫರೆನ್ಸ್ಗಳು ನೋಡೋಕೆ ಹೋಗಬೇಕಾಗಿರುತ್ತೆ. ಸೊ ಅಂಥ ಸಮಯದಲ್ಲಿ ನಮಗೂ ಕೂಡ ಸೂಕ್ತ ರಕ್ಷಣೆಗಳು ಬೇಕಾಗಿರೋ ಅವಶ್ಯಕತೆಗಳು ಇರ್ತವೆ.
ಕೋ PG ಹೇಳ್ದಂಗೆ ಆಲ್ರೆಡಿ ಇನ್ಸಿಡೆಂಟ್ ಆಗಿದೆ. ಇದನ್ನ ಪ್ರೊಟೆಸ್ಟ್ ಮಾಡಿಕೊಂಡು ಕಲ್ಕಟ್ಟಾಲಿ ನಮ್ಮ ಥರನೇ PGಸು ಪ್ರೊಟೆಸ್ಟ್ ಮಾಡ್ತಿದ್ದಾಗ, ಪೀಸ್ಫುಲ್ಲಾಗಿ ಪ್ರೊಟೆಸ್ಟ್ ಮಾಡ್ತಿದ್ದಾಗ 3000 ಜನ ಮಾಬ್ ಬಂದು ಅಟ್ಯಾಕ್ ಮಾಡಿದ್ದಾರೆ ಅವ್ರ ಮೇಲೆ. ಅದು ರಾತ್ರಿ 1 ಗಂಟೆಗೆ ನಡೆದಿರೋದು, ಸ್ವಾತಂತ್ರ್ಯ ದಿನಾಚರಣೆ ದಿನ. ಅದಕ್ಕೋಸ್ಕರ ನಾವು ಆ ಹುಡುಗಿಗೆ ಜಸ್ಟಿಸ್ ಸಿಗಬೇಕು, ಮತ್ತು ನಮಗೂ ಕರೆಕ್ಟ್ ಪ್ರೊಟೆಕ್ಷನ್ ಬೇಕು. ಇಲ್ಲಿ ನಮ್ಮ ಹಾಸ್ಪಿಟಲಲ್ಲಿ ನಾವು ಆರಾಮಾಗಿ ಓಡಾಡಬೇಕು. ನಾವು ಯೂಶ್ವಲಿ ಹಾಸ್ಪಿಟಲ್ ತುಂಬ ಸೇಫ್ ಅಂತ ಕನ್ಸಿಡರ್ ಮಾಡ್ತೀವಿ. ಅಂಥ ವರ್ಕ್, ಅಂಥ ಸೇಫ್ಟಿ ಇರೋ ಜಾಗದಲ್ಲೇ ಇಂಥ ದೊಡ್ಡ ಅನಾಹುತ ಆಗಿರ್ಬೇಕಾದ್ರೆ ಯಾವ ಹುಡುಗಿಗೆ ಎಲ್ಲಿ ಏನು ಬೇಕಾದರೂ ಆಗ್ಬೋದು. ಸೊ ನಮಗೂ ಪ್ರೊಟೆಕ್ಷನ್ ಬೇಕು, ಇದು ಎಲ್ಲ ಹುಡುಗಿರಿಗೂ ಪ್ರೊಟೆಕ್ಷನ್ ಬೇಕು ಅಂತ ಹೇಳಿ ನಾವು ಮತ್ತೆ ಆ ಹುಡುಗಿಗೆ ಜಸ್ಟಿಸ್ ಸಿಕ್ಕಲಿ ಅಂತ ಈ ಪ್ರೊಟೆಸ್ಟ್ ಮಾಡ್ತಾ ಇದೀವಿ.
ನಮ್ಮದು PG students ಅಂದರೆ ಸರ್, ನಮಗೆ ಗೌರ್ಮೆಂಟ್ ಪೋಸ್ಟ್ ಕೊಡೋದು ಜೂನಿಯರ್ ರೆಸಿಡೆಂಟ್ ಅಂತ. ಜೂನಿಯರ್ ರೆಸಿಡೆಂಟ್ ಅಂದರೆ ರಿಸೈಡ್ ಅಂದರೆ ನಾವಿಲ್ಲ ಹಾಸ್ಪಿಟಲಲ್ಲೇ ರಿಸೈಡ್ ಮಾಡಬೇಕು, ಹಾಸ್ಪಿಟಲಲ್ಲೇ ನಾವು ಬದುಕೋದು, ಹಾಸ್ಪಿಟಲಲ್ಲೇ ನಾವು ಮಲಗಬೇಕಾಗಿರೋದು. ಆ ಥರ ವಾತಾವರಣ ಇರಬೇಕು ಅಂತಂದರೆ ನಮಗೆ ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ? ನಾವಿಲ್ಲಿ ಕೆಲಸ ಮಾಡಬೇಕು, ನಾವು ಇಲ್ಲೇ ಇರಬೇಕು ಅಂತಂದರೆ ನಮ್ಮ ಸೇಫ್ಟಿನೂ ಇಂಪಾರ್ಟೆಂಟು. ನಾವು ಕೆಲಸ ಹೆಂಗೆ ಮಾಡೋಕ್ಕಾಗತ್ತಿಲ್ಲ ಅಂದರೆ, ನಾವು ಕೆಲಸ ಮಾಡೋದು ಒಂದು ಜೀವನದಲ್ಲಿ ಒಂದು ಭಾಗ, ಅದೇ ಜೀವನ ಅಲ್ಲ. ಸೊ ನಾವು ಇಲ್ಲೇ ರಿಸೈಡ್ ಮಾಡಬೇಕು ಅಂತ ನಮಗೆ ಗೌರ್ಮೆಂಟ್ ಹೇಳುತ್ತೆ ಅಂತಂದರೆ ನಮ್ಗೆ ಇಲ್ಲಿ ಸೇಫ್ಟಿ ಇರಬೇಕು. ಅವರು ಕೆಲಸ ಮಾಡೋ ಜಾಗದಲ್ಲೇ ಈ ಥರ ಅತ್ಯಾಚಾರ ಆಗಿದೆ ಅಂತಂದರೆ ಎಷ್ಟು ಸೇಫ್ ಇದೆ ಎನ್ವೈರ್ಮೆಂಟ್ ಅವ್ರಿಗೆ? ಹೆಂಗೆ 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 ಮಾಡೋದು ನಾವು ಇದು? ಇವಾಗ ಈ ಘಟನೆ ಕೋಲ್ಕತ್ತಾದಲ್ಲಿ ಆಗಿದೆ, ಮತ್ತೆ ನಾಳೆ KR hospital ಆಗಬಾರ್ದು ಅಂತ ಏನು ಇದಿಲ್ಲ ಅಲ್ಲ, ಆಗ್ಬೋದು, ಆಗ ಸಾಧ್ಯತೆ ಇದೆ ಅಂತಂದರೆ ಅದಕ್ಕೇನಿದೆ ನಮಗೆ ಸೇಫ್ಟಿ ಮೆಷರ್ಸ್ ಏನಿದೆ? ನಮಗೆ ಸೇಫ್ಟಿ ಗ್ಯಾರಂಟಿ ಬೇಕು, ಸೇಫ್ಟಿ ಸೆಕ್ಯೂರಿಟಿ ಬೇಕು. ಅದಕ್ಕೋಸ್ಕರ ನಾವು ಇದು ಹೋರಾಡ್ತಿರೋದು. ಅವ್ರಿಗೆ ಜಸ್ಟಿಸ್ ಆಗಬೇಕು, ಆ ಹೆಣ್ಮಗುಗೆ ಜಸ್ಟಿಸ್ ಆಗಬೇಕು, ಪ್ಲಸ್ ನಮಗೆ ಸೇಫ್ಟಿಗೆ ಗ್ಯಾರಂಟಿ ಕೊಡಬೇಕು. ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟಿಂದ ಗ್ಯಾರಂಟಿ ಬೇಕು. ಅಲ್ಲಿ ತನಕ ನಾವು ಹೋರಾಟ ಬಿಡೋದಿಲ್ಲ.